ಎಲ್ಲರಿಗೂ ನಮಸ್ತೆ. ಇವತ್ತು ತಿಂಡಿಗಾಗಿ ಟೊಮೆಟೊ ರೈಸ್ ಬಾತ್ ಮಾಡುವ ಅಂತ ಒಂದು ಲೋಟ ಬಾಸ್ಮತಿ ಅಕ್ಕಿನ ನೆನೆಸಿಟ್ಕೊಂಡು ರೈಸ್ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಅದಕ್ಕಾಗಿ ತರಕಾರಿಗಳನ್ನು ಹಾಕಿಬಿಟ್ಟು ಟೊಮೆಟೊ ರೈಸ್ ಬಾತ್ ಮಾಡುವ ಅಂತ ಸ್ವಲ್ಪ ಬೀನ್ಸ್ ಇತ್ತು, ಒಂದು 7, 8, 10 ಬೀನ್ಸನ್ನು ತಗೊಂಡು ಚಿಕ್ಕದಾಗಿ ಹಚ್ಕೊಳ್ಬೇಕು, ಕಟ್ ಮಾಡ್ಕೊಳ್ಬೇಕು. ಚಿಕ್ಕದಾಗಿ ಬೇಯ್ತದೆ. ಚಿಕ್ಕದಾಗಿ ನೋಡಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಆಗ ಚೆನ್ನಾಗಿ ಒಂದು ಸ್ವಲ್ಪ ಬೇಯ್ತದೆ, ಅದು ಚೆನ್ನಾಗಿರ್ತದೆ. ಒಂದು ದೊಡ್ಡ ಈರುಳ್ಳಿಯನ್ನು ತಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳುವ. ಮತ್ತು ನಾವು 3ರಿಂದ 4 ಟೊಮೆಟೊ ತಗೊಂಡು ರೈಸ್ ಬಾತ್, ಟೊಮೆಟೊ ರೈಸ್ ಬಾತ್ ಆದ್ದರಿಂದ 3ರಿಂದ 4 ಟೊಮೆಟೊ ತಗೊಂಡು ಚಿಕ್ಕದಾಗಿ ಹಚ್ಚಿಟ್ಕೊಳ್ಳುವ. ನಾವು ಮತ್ತು ಇದು ಏನು ಬೇಕಾದರೂ ಹಾಕ್ಕೊಳ್ಬೋದು, ದೊಣ್ಣೆ ಮೆಣಸಿನ್ಕಾಯಿ, ಹಸಿ ಬಟಾಣಿ ಸಿಕ್ಕಿದರೆ ಇಂಥ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ಬೋದು. ನಾನು ಇರೋದರಲ್ಲೇ ಹಾಕಿಬಿಟ್ಟು ರೈಸ್ ಬಾತ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಆಗ್ತದೆ ಇದು, ತುಂಬ ಚೆನ್ನಾಗಾಗ್ತದೆ. ಎಲ್ಲವನ್ನು ಹಚ್ಚಿ ಸೈಡಿಗೆ ಇಟ್ಕೊಂಡು ಬಾಣಲೆ ಒಲೆ ಮೇಲೆ ಇಟ್ಕೊಂಡು ಒಂದು 2 ಚಮಚ ತುಪ್ಪ ಇದ್ದರೆ ಹಾಕ್ಕೊಳ್ಬೋದು. 1 ಚಮಚ ಎಣ್ಣೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ತುಪ್ಪ ಇಲ್ಲ ಅಂದರೆ ತೊಂದರೆ ಇಲ್ಲ, ಎಣ್ಣೆನೇ ಹಾಕ್ಕೊಳ್ಳಿ. ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು 2 ಚಕ್ಕೆ, ಒಂದು 3-4 ಲವಂಗ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳುವ. ನಂತರ ಅದು ಬಿಸಿ ಆದ ನಂತರ ಈರುಳ್ಳಿ ಹಚ್ಚಿಟ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಬಾಡಿದ ನಂತರ ನಾವು 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಹಸಿ ವಾಸನೆ ಹೋಗೋ ತನಕ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ನಂತರ ನಾವು ಏನು ಹಚ್ಚಿಟ್ಕೊಂಡಿದ್ದೇವೆ ಟೊಮೆಟೊ ತರಕಾರಿಗಳು, ಅವುಗಳನ್ನ ಒಂದೊಂದಾಗಿ ಹಾಕಿಬಿಟ್ಟು ಬಾಡಿಸ್ಕೊಳ್ಳುವ. ಸ್ವಲ್ಪ ಟೊಮೆಟೊವನ್ನು ಸ್ವಲ್ಪ ಬಾಡಿಸ್ಕೊಳ್ಳುವ. ಈಗಿನ ಟೊಮೆಟೊ ಒಂಥರ ಗಟ್ಟಿಯಾಗಿ ಬರ್ತದೆ, ಅದು ಪಕ್ಕ ಬೇಯೋದಿಲ್ಲ. ಅದು ಬೇಯಲಿಲ್ಲ ಅಂದರೆ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಾಗಲ್ಲ. ಹಾಗಾಗಿ ಸ್ವಲ್ಪ ಟೊಮೆಟೊ ಬಾಡಿದ ನಂತರ ಹೆಚ್ಚಿಟ್ಕೊಂಡಂಥ ಒಂದೊಂದೇ ತರಕಾರಿ ಏನು ಬೇಕಾದರೂ ಹಾಕ್ಬೋದು. ನಾನು ಬೀನ್ಸ್ ಮತ್ತು ಕ್ಯಾರೆಟನ್ನು ಹಚ್ಚಿಟ್ಕೊಂಡಿದ್ದೇನೆ. ಅವುಗಳನ್ನ ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸಿ ಬಾಡಿಸ್ಕೊಳ್ಳುವ. ಒಂದು 5 ನಿಮಿಷ ಬೇಯಲಿಕ್ಕೆ ಬಿಟ್ಬಿಡೋಣ. ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು 1/4 ಚಮಚ ಅರಿಶಿನ ಪುಡಿನ ಹಾಕಿಬಿಟ್ಟು ಬೇಯಲಿಕ್ಕೆ ಒಂದು 5 ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ಬೆಂದ್ಕೊಳ್ತದೆ. ಅದಕ್ಕೆ ನಾವು ಖಾರಕ್ಕಾಗಿ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಚಿಲ್ಲಿ ಪೌಡ್ರು, ಖಾರ ಪೌಡ್ರುಗಳನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ 2 ಚಮಚ ಖಾರ ಪೌಡ್ರನ್ನು ಹಾಕ್ಕೊಳ್ತಿದ್ದೇನೆ, ಒಂದು ಹಸಿಮೆಣಸು ಹಾಕಿದ್ದೇನೆ ಅಷ್ಟೇ. ನಾವು ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ತರಕಾರಿಗಳೆಲ್ಲ ಬೆಂದ ನಂತರ ಮಾಡಿಟ್ಕೊಂಡಂಥ ರೈಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಇದು ಬಾಸುಮತಿ ರೈಸ್ ಆದ್ದರಿಂದ ಜಾಸ್ತಿ ಸೌಟಲ್ಲಿ ತಿರುಗಿಸ್ತಾ ಇದ್ದರೆ ಕಟ್ಟಾಗಿ ಹೋಗ್ತದೆ. ಹಾಗೆ ಹದವಾಗಿ ಕೈಯಲ್ಲಿ ತಿರುಗಿಸಬೇಕು. ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳುವ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಬಿಟ್ಟು ಮೇಲ್ಗಡೆ ಹಾಕ್ಕೊಳ್ಳುವ. ಇಲ್ಲಿ ಯಾವುದೇ ಬೇಸೊಪ್ಪು ಇಂಥವುಗಳನ್ನು ಹಾಕ್ಕೊಳ್ಳಿಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿದ್ದರೆ ಹಾಕ್ಕೊಳ್ಬೋದು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟಿಫಿನಿಗೆ ರೆಡಿ ಮಾಡಿಕೊಳ್ಳುವ. ನೋಡಿ, ಮಿಕ್ಸ್ ಆದ ನಂತರ ಈ ಥರ ಆಗಿದೆ. ಈಗ ಚಹಾದೊಂದಿಗೆ ತಿಂಡಿ ರೆಡಿ ಮಾಡಿಕೊಂಡು ತಿನ್ನಲಿಕ್ಕೆ ರೆಡಿ ಆಗಿಬಿಡೋಣ ಸ್ನೇಹಿತರೆ. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಇವುಗಳೆಲ್ಲ ತರಕಾರಿಗಳೆಲ್ಲ ತಿನ್ನದೇ ಇರುವಂಥ ಮಕ್ಕಳಿದ್ದರೆ ತರಕಾರಿ ಮಿಕ್ಸ್ ಮಾಡಿಬಿಟ್ಟು ಇಂಥವುಗಳನ್ನ ಮಾಡಿಕೊಟ್ರೆ ಚೆನ್ನಾಗಿ ತಿಂತವೆ, ಪೌಷ್ಟಿಕಾಂಶಗಳು ಕೂಡ ನಮಗೆ ಸಿಗ್ತವೆ ಸ್ನೇಹಿತರೆ. ಸಿಂಪಲಾಗಿ ಹೀಗೆ ಒಂದೊಂದು ಮಾಡಿಕೊಳ್ಳುವ ತಿಂಡಿಯನ್ನು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.